ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಹಬ್ಬದ ಶುಭ ಮುಹೂರ್ತ, ಲಕ್ಷ್ಮೀ ಪೂಜೆಯ ವಿಧಾನ, ಪೂಜೆಗೆ ಏನೆಲ್ಲ ಸಾಮಗ್ರಿ ಬೇಕು ಮತ್ತು ಮಂತ್ರ, ಇದರ ಮಹತ್ವಗಳ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಪ್ರತಿ ವರ್ಷ ನಾವು ದೀಪಾವಳಿ ಹಬ್ಬವನ್ನು ಆಚರಿಸಿದರೂ ವರ್ಷದಿಂದ ವರ್ಷಕ್ಕೆ ಅದರ ಮಹತ್ವ ಹೆಚ್ಚಾಗುತ್ತಲೇ ಹೋಗುತ್ತಿದೆ, ನಿಜ ಅಲ್ವಾ? ಈ ಹಬ್ಬವನ್ನು ದೀಪಗಳಿಂದಲೇ ಹಾಗೂ ದೀಪಗಳ ಬೆಳಕಿನಿಂದಲೇ ಆಚರಿಸುವುದರಿಂದ ಇದನ್ನು ದೀಪಾವಳಿ ಎಂದು ಕರೆಯಲಾಗುತ್ತದೆ. ದೀಪಾವಳಿ ಹಬ್ಬವನ್ನು ಯಾವ ದಿನದಂದು ಹಾಗೂ ಯಾವ ಶುಭ ಮುಹೂರ್ತದಂದು ಆಚರಿಸಬೇಕು, ದೀಪಾವಳಿ ಪೂಜೆ ಮತ್ತು ಲಕ್ಷ್ಮೀ ಪೂಜೆಯನ್ನು ಮಾಡುವುದು ಹೇಗೆ, ದೀಪಾವಳಿ ಪೂಜೆ ಸಾಮಗ್ರಿ, ಪಠಿಸಬೇಕಾದಂಥ ಮಂತ್ರಗಳು ಯಾವುವು ಅಂತ ಇವಾಗ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಪ್ಲೀಸ್. ದೀಪಾವಳಿಯು ದೀಪಗಳ ಹಾಗೂ ಸಂತೋಷವನ್ನು ಹರಡುವ ಹಬ್ಬವಾಗಿದೆ. ಅಶ್ವಿನಿ ಮಾಸದ ಅಮಾವಾಸ್ಯೆಯ ತಿಥಿಯಂದು ದೀಪಾವಳಿಯನ್ನು ಹಬ್ಬವನ್ನು ಆಚರಿಸುವ ಸಂಪ್ರದಾಯವಿದೆ. ದೀಪಾವಳಿ ಹಬ್ಬವನ್ನು ಅಕ್ಟೋಬರ್ 20ರಂದು ಸೋಮವಾರ ಆಚರಿಸಲಾಗುವುದು. ದೀಪಾವಳಿ ಹಬ್ಬದ ದಿನದಂದು ಶ್ರೀರಾಮನು ತನ್ನ 14 ವರ್ಷಗಳ ವನವಾಸವನ್ನು ಮುಗಿಸಿ ಅಯೋಧ್ಯೆಗೆ ಹಿಂತಿರುಗಿದ ಶುಭ ಸಮಯವನ್ನು ಸೂಚಿಸುತ್ತದೆ. ಈ ದಿನದಂದು ಅಯೋಧ್ಯೆಯ ಜನರು ತಮ್ಮ ಪ್ರಭು ಶ್ರೀರಾಮನನ್ನು ದೀಪಗಳ ಮೂಲಕ ಸ್ವಾಗತಿಸಿಕೊಳ್ಳುತ್ತಾರೆ. ಅಂದಿನಿಂದ ಈ ದಿನವನ್ನು ದೀಪಾವಳಿ ಎಂದು ಆಚರಿಸಿಕೊಂಡು ಬರಲಾಗುತ್ತಿದೆ. ಇದು ಬೆಳಕಿನ ಹಬ್ಬ ಮಾತ್ರವಲ್ಲ, ಪ್ರೀತಿ, ಸಂತೋಷ ಮತ್ತು ಹೊಸ ಆರಂಭದ ಸಂಕೇತವೂ ಆಗಿದೆ. ಈ ದಿನವು ಪ್ರತಿಯೊಬ್ಬರ ಜೀವನದಲ್ಲಿಯೂ ಹೊಸ ಭರವಸೆ, ಸಕಾರಾತ್ಮಕ ಶಕ್ತಿ ಮತ್ತು ಬೆಳಕನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಈ ದಿನದಂದು ಮನೆಗಳು ಮತ್ತು ದೇವಾಲಯಗಳಲ್ಲಿ ಸಂಪತ್ತಿನ ದೇವತೆ ಲಕ್ಷ್ಮಿಯನ್ನು ಮತ್ತು ಗಣೇಶನನ್ನು ಶಾಸ್ತ್ರೋಕ್ತವಾಗಿ ಪೂಜಿಸಲಾಗುತ್ತದೆ. ಇದು ಮನೆಗೆ ಸಂತೋಷ, ಸಮೃದ್ಧಿ, ಅದೃಷ್ಟ, ಪ್ರೀತಿ ಮತ್ತು ಖ್ಯಾತಿಯನ್ನು ತರುತ್ತದೆ. ದೀಪಾವಳಿ ಹಬ್ಬದ ಕುರಿತು ಸಂಪೂರ್ಣ ಮಾಹಿತಿ ಹಾಗೂ ಮಹತ್ವವನ್ನು ನೋಡೋಣ. ದೀಪಾವಳಿ ಹಬ್ಬವು ಪುರಾಣಗಳಿಂದಲೂ ಮಾನ್ಯತೆಯನ್ನು ಪಡೆದುಕೊಂಡಿರುವ ಹಬ್ಬವಾಗಿದೆ. ಆದರೆ ಅಂದಿನ ಆಚರಣೆಗೂ ಇಂದಿನ ಆಚರಣೆಗೂ ಒಂದಿಷ್ಟು ವ್ಯತ್ಯಾಸಗಳಿವೆ. ದೀಪಾವಳಿಯಂದು ಶ್ರೀರಾಮನು ಲಂಕಾವನ್ನು ವಶಪಡಿಸಿಕೊಂಡ ನಂತರ ಅಯೋಧ್ಯೆಗೆ ಮರಳಿದನು. ಇಂದಿನಿಂದ ಪ್ರತಿ ವರ್ಷ ಅಶ್ವಿನಿ ಮಾಸದ ಅಮಾವಾಸ್ಯೆಯಂದು ದೀಪಾವಳಿಯನ್ನು ಆಚರಿಸಲಾಗುತ್ತದೆ. ದೀಪಾವಳಿಯಂದು ಲಕ್ಷ್ಮೀ ದೇವತೆ ಮತ್ತು ಗಣೇಶನನ್ನು ವಿಧಿವಿಧಾನಗಳೊಂದಿಗೆ ಪೂಜಿಸಲಾಗುತ್ತದೆ. ಶ್ರೀರಾಮನ ಆಗಮನವನ್ನು ಆಚರಿಸಲು ದೀಪಗಳನ್ನು ಬೆಳಗಿಸಲಾಗುತ್ತದೆ. ದೀಪಾವಳಿ ಹಬ್ಬದ ಶುಭ ಮುಹೂರ್ತವನ್ನು ನೋಡೋದಾದರೆ ಅಕ್ಟೋಬರ್ 20ರಂದು ಸೋಮವಾರ ತಿಥಿ ಆರಂಭ ಆಗುವುದು ಅಕ್ಟೋಬರ್ 20 ಮಧ್ಯಾಹ್ನ 3:44ರಿಂದ. ತಿಥಿ ಮುಕ್ತಾಯ ಆಗುವುದು ಅಕ್ಟೋಬರ್ 21ರಂದು ಸಂಜೆ 55ಕ್ಕೆ. ಲಕ್ಷ್ಮೀ ಪೂಜೆ ಮುಹೂರ್ತ ನೋಡೋದಾದರೆ ಸಂಜೆ 7:08ರಿಂದ 8:18ರವರೆಗೆ. ಪ್ರದೋಷ ಕಾಲ ಸಂಜೆ 5:46ರಿಂದ 8:18ರವರೆಗೆ. ವೃಷಭ ಕಾಲ ಸಂಜೆ 7:08ರಿಂದ 9:03ರವರೆಗೆ. ನಿಮಗೆ ನಾನು ಮುಹೂರ್ತವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ನೋಡ್ಕೊಳ್ಳಿ. ದೀಪಾವಳಿಗೆ ಬೇಕಾದಂಥ ಪೂಜೆ ಸಾಮಗ್ರಿಗಳು ಯಾವುವು ಅಂತ ನೋಡೋದಾದರೆ, ಪೂಜೆಗಾಗಿ ಲಕ್ಷ್ಮಿ ಮತ್ತು ಗಣೇಶನ ವಿಗ್ರಹವನ್ನು ತಗೋಬೇಕು. ದೇವತೆಗಳಿಗೆ ಹೊಸ ಬಟ್ಟೆಯನ್ನು ತಗೊಂಡಿರಬೇಕು. ಗಂಗಾಜಲ, ಹೂವುಗಳು, ಹೂಮಾಲೆಗಳು, ಸಿಂಧೂರ ಮತ್ತು ಪಂಚಾಮೃತವನ್ನು ರೆಡಿ ಮಾಡಿಕೊಂಡಿರಬೇಕು. ಸಿಹಿ ತಿಂಡಿಗಳು, ಸುಗಂಧ ದ್ರವ್ಯ, ಪೀಠ ಮತ್ತು ಕೆಂಪು ಬಟ್ಟೆಯೊಂದಿಗೆ ಕಲಶವನ್ನು ತಯಾರಿಸಿರಬೇಕು. ಶಂಖ, ಆಸನ, ತಟ್ಟೆ, ಬೆಳ್ಳಿ ನಾಣ್ಯ, ತಾವರೆ ಹೂವು, ಮಾವಿನ ಎಲೆಗಳು, ಕುಂಕುಮ, ಅಕ್ಕಿ, ಧಾನ್ಯಗಳು ಮತ್ತು ವೀಳ್ಯದೆಲೆಗಳು, ತೆಂಗಿನಕಾಯಿ ಮತ್ತು ಮಣ್ಣಿನ ದೀಪಗಳ ಜೊತೆಗೆ ದೀಪ ಹಾಗೂ ದೀಪದ ಬತ್ತಿಗಳನ್ನು ತಗೊಂಡಿರಬೇಕು. ದೀಪಾವಳಿಯ ಪೂಜೆ ವಿಧಾನವನ್ನು ನೋಡೋದಾದರೆ, ಲಕ್ಷ್ಮೀ ಪೂಜೆಗೆ ಮುನ್ನ ಮನೆಯ ಸ್ವಚ್ಛತೆ ವಿಶೇಷ ಮಹತ್ವದ್ದಾಗಿದೆ. ಆದ್ದರಿಂದ ಸ್ನಾನ ಮಾಡಿ ಹೊಸ ಬಟ್ಟೆಯನ್ನು ಅಥವಾ ಶುದ್ಧವಾದ ಬಟ್ಟೆಯನ್ನು ಧರಿಸಬೇಕು. ಎಲ್ಲೆಡೆ ಗಂಗಾಜಲವನ್ನು ಸಿಂಪಡಿಸಬೇಕು. ಮನೆಯ ಮುಖ್ಯ ದ್ವಾರದಲ್ಲಿ ರಂಗೋಲಿ ಮತ್ತು ತೋರಣವನ್ನು ಹಾಕಿರಬೇಕು. ಲಕ್ಷ್ಮೀ ಪೂಜೆಗಾಗಿ ಮೊದಲು ಸ್ವಚ್ಛವಾದ ಪೀಠದ ಮೇಲೆ ಹೊಸ ಕೆಂಪು ಬಟ್ಟೆಯನ್ನು ಹರಡಿರಬೇಕು. ಪೀಠದ ಮೇಲೆ ಲಕ್ಷ್ಮಿ ಮತ್ತು ಗಣೇಶನ ವಿಗ್ರಹವನ್ನು ಸ್ಥಾಪಿಸಬೇಕು ಮತ್ತು ಪೀಠವನ್ನು ಅಲಂಕಾರಿಕ ವಸ್ತುಗಳಿಂದ ಅಲಂಕರಿಸಬೇಕು. ಲಕ್ಷ್ಮೀ ಗಣೇಶನ ವಿಗ್ರಹವನ್ನು ಅಲಂಕರಿಸಿ ಲಕ್ಷ್ಮಿಗೆ ಕೆಂಪು ಬಣ್ಣದ ಚುನರಿಯನ್ನು ಅರ್ಪಿಸಬೇಕು. ಒಂದು ಶುದ್ಧವಾದ ಕಲಶದಲ್ಲಿ ನೀರನ್ನು ತುಂಬಿಸಿ ಪೀಠದ ಬಳಿ ಇಟ್ಟಿರಬೇಕು. ದೇವರಿಗೆ ತಿಲಕವನ್ನು ಹಚ್ಚಬೇಕು. ಲಕ್ಷ್ಮಿ ಮತ್ತು ಗಣೇಶನನ್ನು ಹೂವಿನ ಮಾಲೆಗಳಿಂದ ಅಲಂಕರಿಸಿ ಮತ್ತು ದೇವಿಗೆ ತಾಜಾ ಹೂಗಳನ್ನೇ ಅರ್ಪಿಸಬೇಕು. ಈ ಸಮಯದಲ್ಲಿ ಕಮಲದ ಹೂವನ್ನು ಅರ್ಪಿಸಲು ಮರೆಯಬೇಡಿ. ಅಕ್ಕಿ, ಧಾನ್ಯಗಳು, ಬೆಳ್ಳಿ ನಾಣ್ಯಗಳು, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳೊಂದಿಗೆ ನೈವೇದ್ಯಗಳನ್ನು ಅರ್ಪಿಸಬೇಕು. ಈ ದಿನ ನೀವು ಯಾವುದೇ ಹೊಸ ವಸ್ತು, ಚಿನ್ನ ಅಥವಾ ಬೆಳ್ಳಿಯನ್ನು ಖರೀದಿಸಿದರೆ ಅದನ್ನು ಲಕ್ಷ್ಮೀ ದೇವಿಯ ಬಳಿಗೆ ಇಡಬೇಕು. ಶುದ್ಧ ದೇಸಿ ತುಪ್ಪದ ದೀಪ ಹಚ್ಚಿ ಮನೆಯ ಮೂಲೆಯಲ್ಲೂ ಕನಿಷ್ಠ 21 ದೀಪಗಳನ್ನು ಹಚ್ಚಿಡಬೇಕು. ಗಣೇಶನಿಗೆ ಮೊದಲು ಆರತಿಯನ್ನು ಮಾಡಬೇಕು. ನಂತರ ಗಣೇಶನಿಗೆ ಆರತಿಯನ್ನು ಮಾಡಿ ಲಕ್ಷ್ಮಿ ಮತ್ತು ಗಣೇಶ ಮಂತ್ರಗಳನ್ನು ಪಠಿಸಬೇಕು. ಕೊನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಗಾಗಿ ಪ್ರಾರ್ಥಿಸುವಾಗ ಪೂಜೆಯ ಸಮಯದಲ್ಲಿ ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಸಹಿತ ಕೇಳಬೇಕು. ದೀಪಾವಳಿ ಸಮಯದಲ್ಲಿ ಮಂತ್ರಗಳನ್ನು ಹೇಳ್ತಾ ಇದ್ದೀನಿ, ಯಾವ ಮಂತ್ರಗಳನ್ನು ಪಠಿಸಬೇಕು ಅಂತ. ಮೊದಲನೇದು ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಎರಡನೇದು ಓಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಯದ್ದೇಹಿ ಸರ್ವ ಸೌಭಾಗ್ಯಂ ದೇಹಿ ಮೇ ಸ್ವಾಹ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ. ಓಂ ಶ್ರೀಂ ಹ್ರೀಂ ಶ್ರೀಂ ಓಂ ಲಕ್ಷ್ಮೀ ನಮಃ. ಧನಾಯ ನಮಸ್ತುಭ್ಯಂ ನಿಧಿ ಪದ್ಮ ದೀಪಾಯ ಚ ಭಗವಾನ್ ತ್ವ ಪ್ರಸಾದೇನ ಧನಧಾನ್ಯ ದ ಸಂಪದ. ಓಂ ಗಣ್ ಗಣಪತಯೇ ನಮಃ. ಓಂ ಶ್ರೀಂ ಶ್ರೀಯೈ ನಮಃ. ಓಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯ ನಮಃ. ಈ ಮಂತ್ರಗಳನ್ನು ತಪ್ಪದೆ ಲಕ್ಷ್ಮೀ ಪೂಜೆ ಮಾಡುವ ಸಮಯದಲ್ಲಿ ಪಠಿಸಬೇಕು. ಇವಾಗ ನೋಡಿದ್ರಲ್ಲ ಲಕ್ಷ್ಮೀ ದೇವಿಯ ಪೂಜೆಯ ಶುಭ ಮುಹೂರ್ತ, ಪೂಜೆ ವಿಧಾನ, ಪೂಜೆಗೆ ಬೇಕಾದಂಥ ಸಾಮಗ್ರಿಗಳು, ಮಂತ್ರ ಮತ್ತು ಮಹತ್ವವನ್ನು ಡೀಟೇಲ್ ಆಗಿದೆ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು.